ಪಿಯವ್ರ ಕಾಲದಲ್ಲಿ ಆಗಿರ್ತ ಕೊಟ್ಟಿರ್ತಕ್ಕಂಥದ್ದು ಫಸ್ಟ್ ನೀವು ತಿಳ್ಕೊಳ್ಳಿ ಬಿ ಜೆ ಪಿಯವರು ಅಧಿಕಾರದಲ್ಲಿರುವಾಗ ನಮಗೆ ಸೈಟನ್ನು ಕೊಟ್ಟಿರ್ತಕ್ಕಂಥದ್ದು ನಾವು ಕೇಳೋದು ನೋಡಪ್ಪ ನನ್ನ ಹೆಂಡತಿ ಜಮೀನು ಅದು ಮೂರು ಎಕರೆ ಹದಿನಾರು ಗುಂಟೆ ಈ ರಿಂಗ್ ರೋಡ್ ಪಕ್ಕದಲ್ಲಿದೆ ಈ ಕಡೆ ಕೆಸರೆ ಇದೆಯಲ್ಲ ಆ ಕೆಸರಿನಲ್ಲಿದೆ ಅದನ್ನ ನನ್ನ ಬಾಂಬೈದ ತಗೊಂಡಿದ್ದ ನನ್ನ ಬಾಂಬೈದ ನನ್ನ ಹೆಂಡತಿ ಕೊಟ್ಟ ದಾನವಾಗಿ ನಾನು ಅಧಿಕಾರದಲ್ಲಿದ್ದಾಗ ತಗೊಳ್ಳಕ್ಕೆ ಹೋಗಿಲ್ಲ ಸಿ ಫಿಫ್ಟಿ ಫಿಫ್ಟಿ ಕೊಡಬೇಕು ಅಂತ ಮಾಡಿದವರು ಯಾರು ಪಿಯವರು ನಮ್ಮ ಜಮೀನನ್ನು ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನು అక్వైర్ మార్కెండి బూడదవరు సైట్ మంచుబుట్ ఇట్ ఇస్ నాట్ దాట్ అవర్ ల్యాండ్ హ్యాస్ బీన్ అక్వైర్డ్ మై వైఫ్ ప్రాపర్టీన్ అక్వైర్డ్ హిట్ ఆగ హబుట్ మే నే లీగల్గే కొడ బేడా ಕಾನೂನು ಪ್ರಕಾರ ಮೂಡದಲ್ಲಿ ನಮಗೆ ಫಿಫ್ಟಿ ಫಿಫ್ಟಿ ಕೊಡೋಕ್ಕೆ ಅಂತ ಅವರು ಒಪ್ಕೊಂಡ್ರು ಆಯಿತು ಕೊಡಿಯ ಅಷ್ಟೇ ಕೊಡಿ ಅಂತ ಅಂದರೆ ನಿಮಗೇನು ನಿಯಮಾವಳಿಗಳಿದ್ದಾವೆ ಸರ್ಕಾರದ ಏನು ಆದೇಶ ಇದೆ ಅದರ ಪ್ರಕಾರ ಕೊಡಿ ಅಂತ ಬಿ ಜೆ ಪಿ ಅವರು ಅಧಿಕಾರದಲ್ಲಿರುವಾಗ ಕೇಳ್ಕೊಂಡಿದ್ದವು ಆಗ ಅವರು ನಮಗೆ ಬೇರೆ ಬೇರೆ ಸೈಟ್ಗಳನ್ನು ಬೇರೆ ಜಾಗದಲ್ಲಿ ಸಮಾನಾಂತರ ಸೈಟ್ಗಳನ್ನು ಕೊಟ್ಟಿದ್ದಾರೆ ವಾಟ್ ಈಸ್ ರಾಂಗ್ ಇನ್ ದಟ್ ನಿಮ್ಗೆ ಸರಿಯಾಗಿ ಗೊತ್ತಾ ಓಲಿ ಯಾರು ಪ್ರಶ್ನೆ ಕೇಳ್ದವ್ರು ಯಾರು ನೀನು ನೀನ್ ಗೊತ್ತಾ ಸರಿಯಾಗಿ ನಿಮಗೆ ಅಲ್ಲ ಆರೋಪ ನಿನಗೆ ಗೊತ್ತಾ ಓಲಿ ನೀವು ವೆರಿಫೈ ಮಾಡ್ದಾ ಅವ್ನು ಹೇಳೋದಿಲ್ಲ ನನ್ನ ಕ್ಲಾರಿಫಿಕೇಶನ್ ನೀನು ನೀನು ಇನ್ವೆಸ್ಟಿಗೇಷನ್ ಮಾಡ್ದ ನೀನು ಇನ್ವೆಸ್ಟಿಗೇಷನ್ ಮಾಡ್ದೇನೆಯಾ ಎಲ್ಲಿ ಮಾಡ್ದೆ ಯಾರ ಜೊತೆ ಮಾತಾಡಿದೆ ನನ್ನ ಹತ್ರ ಕೇಳೋದು ಬೇರೆ ನೀನು ಇನ್ವೆಸ್ಟಿಗೇಷನ್ ಮಾಡಿದ್ದೆ ಮಾಡಿದ್ಯಾ ಏನಂತ ಬಂತು ಇನ್ವೆಸ್ಟಿಗೇಷನ್ನಲ್ಲಿ ನಿನ್ನ ಇನ್ವೆಸ್ಟಿಗೇಷನ್ ಅಲ್ಲಿ ಏನಂತ ಬಂತು ನೀನು ಏನು ಇನ್ವೆಸ್ಟಿಗೇಷನ್ ಮಾಡಿಲ್ಲ ಅಂತ ಬಿಡು ಏ ಕೇಳಪ್ಪ ಏಳು ಗಂಟೆ ಏನಾಗಿದೆ ಅಂತ ನನಗೆ ಕೇಳು ಸಿ ದಿ ದಿಸ್ ಪರ್ಟಿಕ್ಯುಲರ್ ಪೀಸ್ ಆಫ್ ಲ್ಯಾಂಡ್ ಇಸ್ ಅಕ್ವೈರ್ಡ್ ಐ ಮೀನ್ ಪರ್ಚೇಸ್ಡ್ ಬೈ ಮೈ ಬ್ರದರ್ ಇನ್ ಲಾ ಒನ್ ಮಲ್ಲಿಕಾರ್ಜುನ ಗೊತ್ತಾಯ್ತ ಆ ಮಲ್ಲಿಕಾರ್ಜುನ ಏನು ಮಾಡ್ದೆ ಅವನ ಸಿಸ್ಟರು ನನ್ನ ನನ್ನ ವೈಫು ಅವನಿಗೆ ಈ ಅರ್ಶಿಣ ಕುಂಕುಮ ಅಂತ ಅವ್ರ ಪಾಲ್ ಆದ್ರಲ್ಲ ಅದಕ್ಕೆ ಕೊಟ್ಬಿಟ್ಟೆ ಗಿಫ್ಟ್ ಮೂಲಕ ಗಿಫ್ಟ್ ಡೀಡ್ ಮೂಲಕ ಕೊಟ್ಬಿಟ್ಟ ದಾನ ಕೊಟ್ಟ ಅದೇನು ಮಾಡಿದ್ರು ಮೂಡಾದವರು ಅವ್ರಿಗೆ ಗೊತ್ತಿದ್ದೋ ಗೊತ್ತಿಲ್ಲೇನೋ ಗೊತ್ತಿಲ್ಲ ನನಗೆ ನಮ್ಮ ಜಮೀನನ್ನು ಸೈಟ್ ಮಾಡಿ ಹಂಚ್ಬಿಟ್ರು ಗೊತ್ತಾಯ್ತಾನ ಹೇಳೋದು ಸೈಟ್ ಮಾಡಿ ಹಂಚ್ಬಿಟ್ರು ಹಂಚಿದ ಮೇಲೆ ನಮಗೆ ಜಮೀನೇ ಇಲ್ಲದಾಗಾಯಿತು ಮೂಡೋ ಪ್ರಾಪರ್ಟಿ ಆಗೋಯ್ತು ಅದು ಯಾರಿಗೋ ಹಂಚ್ಬಿಟ್ಟಿದ್ರು ಅವರು ಓನರ್ ಆಗಿಬಿಟ್ರು ನಮಗೇನು ನಮಗೇನು ನಮ್ಮ ಪ್ರಾಪರ್ಟಿ ಕಳ್ಕೊಬಿಡೋದ ಅದಕ್ಕೆ ಮೂಡೋದವ್ರಿಗೆ ಕೇಳೋದು ನಿಮಗೆ ಫಿಫ್ಟಿ ಫಿಫ್ಟಿ ಕೊಡ್ತೀವಿ ಅಂತಂದರು ಅಲ್ಲಿ ಇಲ್ಲ ಅಲ್ಲಿಲ್ಲ ಜಮೀನಿಲ್ಲ ಬೇರೆ ಕಡೆ ಕೊಡ್ತೀನಿ ಅದ ಜಾಗದಲ್ಲಿ ಕೂಟ್ಟಿದ್ದಾರೆ ಅದು ಕಾನೂನು ಪ್ರಕಾರ ಮಾಡಿದ್ದಾರೆ ತಪ್ಪಾದು ಹಂಗ ಬರೀ ಇದು ಮಾನವೀಯ ಸಂದೇಶದ ಜನವಾಹಿನಿ